ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರ ತೋರಿಸ್ಕೊಡ್ತಾ ಇದ್ದೀನಿ. 1 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 8 ಸುತ್ತು ಸುತ್ತಿ ಹೂವು ಮಾಡ್ಕೊಳ್ಳೋದು. ನಾನೀಗಾಗಲೇ ಹೂವು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಹೂವು ಫುಲ್ ಪೂರ್ತಿ ಮಾಡಬಾರ್ದು, ಅರ್ಧ ಹೂವು ಮಾಡ್ಕೊಳ್ಳೋದು. ಇದಕ್ಕೆ ಈ ಥರ ಸಂತದ ತಗಡು ಹಾಕಬೇಕು. ನಾನಿಲ್ಲಿ ಕೆಂಪು ಬಣ್ಣದ ಸಂತದ ತಗಡು ಹಾಕ್ತಾ ಇದ್ದೀನಿ. ಇಲ್ಲಿ ಒಂದೊಂದು ಎಳೆ ಆದರೂ ಅದಕ್ಕೂ ಸಂತದ ತಗಡು ಹಾಕಬೇಕು.
ಈ ಥರ ಅದೇ ಥರದ ಹೂವು ನಾನಿಲ್ಲಿ ಇನ್ನೊಂದು ಮಾಡಿದ್ದೀನಿ. ಈ ರೀತಿ ಇಟ್ಟು ಹೂವಿಂದ ಹೂವಿಗೆ ಜಾಯಿಂಟ್ ಮಾಡೋದು, ಮಧ್ಯಕ್ಕೆ ಸೀಕ್ವೆನ್ಸು. ನಾನಿಲ್ಲಿ ಹಸಿರು ಬಣ್ಣದ ಈ ರೀತಿ ಇಲ್ಲಿ ಜಾಯಿಂಟ್ ಮಾಡೋದು. ನಾನಿಲ್ಲಿ ಹಸಿರು ಬಣ್ಣದ ಸೀಕ್ವೆನ್ಸ್ ಅಂಟಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಇದು 1.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 10 ಸುತ್ತು ಸುತ್ತಿರೋದು, ಇದು 8 ಸುತ್ತು ಸುತ್ತಿರೋದು. ಈ ರೀತಿ ಕಾಣುತ್ತೆ. ಇದು 2.5 ಇಂಚಿನ ಕಾರ್ಡ್ಗೆ 20 ಸುತ್ತು ಸುತ್ತಿ ಈ ಹೂ ಮಾಡಿರೋದು. ಹಾರ ಆದ್ರ ಮೇಲೆ ಈ ಥರ ಕಾಣುತ್ತೆ. ನನಗಿಲ್ಲಿ ಇನ್ನೂ ಒಂದು ಹೂ ಬೇಕಾಗಿದೆ, ಅದನ್ನು ನಾನೀಗ ಮಾಡ್ತೀನಿ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.